ಸೇಡನ್ನು ತೋರಿಸ್ಕೊಂಡಿದ್ದಾರೆ ಅವರು. ಉತ್ತಮವಾದಂತ ಬ್ಯಾಟಿಂಗ್ ನಡೆಸಿದಂತ ರೆಡ್ಡಿ ಅವರು ಪವರ್ ಹಿಟರ್ಸ್ ನ ಜಯಶಾಲಿಯಲ್ಲಿ
ಓಕೆ ಓಕೆ ರೆಡ್ಡಿ ಅವ್ರಿಗೆ ಇದೀಗ.
ಫೈನಲ್ ಪಂದ್ಯದಲ್ಲಿ ಪವರ್ ಕ್ರಿಕೆಟರ್ಸ್ ತಂಡಕ್ಕೆ ಮೊದಲ ಬಹುಮಾನ ಟಗರು. ಕೋಲಾರ ತಾಲೂಕು ವ್ಯಾಪ್ತಿಯ ದೊಡ್ಡವಲ್ಲಬ್ಬಿ ಗ್ರಾಮದಲ್ಲಿ ಭಾನುವಾರ ನಡೆದ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಫೈನಲ್ ಪಂದ್ಯದಲ್ಲಿ ಪವರ್ ಕ್ರಿಕೆಟರ್ಸ್ ತಂಡ ವೀಕೆಂಡ್ ಕ್ರಿಕೆಟರ್ಸ್ ತಂಡದ ಮೇಲೆ ವಿಜೇತರಾಗಿ ಮೊದಲ ಬಹುಮಾನ ಟಗರು ಪಡೆದರು. ವೀಕೆಂಡ್ ಕ್ರಿಕೆಟರ್ಸ್ ಎರಡನೇ ಬಹುಮಾನವಾಗಿ ಐದು ಸಾವಿರ ಪಡೆದರು. ಹೊಸವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಗ್ರಾಮಾಂತರ ಮಟ್ಟದ ಕಾರ್ಯಕ್ರಮ ನಡೆಸಿದರು. ಗ್ರಾಮದ ಯುವಕರು ಮಾತನಾಡಿ, ಗ್ರಾಮಗಳಲ್ಲಿ ಕ್ರೀಡೆ ಉಳಿಸಬೇಕು, ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಗ್ರಾಮದ ಎಲ್ಲಾ ಯುವಕರು ಈ ಬಗೆಯ ನಿರ್ಧಾರ ತೆಗೆದುಕೊಂಡು ಜಾತಿ ಧರ್ಮ ಎಂಬ ಯಾವುದೇ ಭೇದಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಸಂತೋಷದಿಂದ ಆಟ ಆಡಿದ್ದೇವೆ ಎಂದರು. ಈ ಕ್ರೀಡೆಯನ್ನು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ವೀಕ್ಷಣೆ ಮಾಡಿ ಒಳ್ಳೆಯ ಪ್ರಶಂಸೆ ನೀಡಿದ್ದಾರೆ. ಗ್ರಾಮದ ಎಲ್ಲಾ ಯುವಕರು ಈ ರೀತಿ ಎರಡು ದಿನಗಳ ಕಾಲ ಜೊತೆಗೂಡಿ ಆಟ ಆಡುವುದು ಖುಷಿಯ ವಿಚಾರ. ಗ್ರಾಮದ ಹಿರಿಯ ಆಟಗಾರರು ಕ್ರೀಡೆಗೆ ಸಹಕರಿಸಿದ್ದಾರೆ, ಅವರಿಗೆ ಧನ್ಯವಾದಗಳು ಎಂದರು.
ಫಸ್ಟ್ ನಮ್ಮ ವೀಕೆಂಡ್ ಕ್ರಿಕೆಟರ್ಸ್ ಅವ್ರಿಗೆ ತುಂಬಾ ಕಷ್ಟ ಬಿದ್ದು ಸೋತಿರ್ಬೋದು, ಆದ್ರೆ ಮುಂದಕ್ಕೆ ಗೆಲ್ಬಹುದು. ಅದಕ್ಕೆ ಇದೊಂದು ಧನ್ಯವಾದಗಳು ನಿಮಗೊಂದು.
ಫಾರ್ ಪವರ್ ಹಿಟ್ಟರ್ಸ್, ಯಾಕಂದ್ರೆ ಲಾಸ್ಟ್ ಟೈಮ್ ಅವರು ರನ್ನರ್ ಅಪ್ ಆಗಿದ್ರು, ಈ ಸಲ ವಿನ್ನರ್ ಆಗಿದ್ದಾರೆ. ಒಳ್ಳೆ sporting moment and all the best for our team. ಅಂದ್ರೆ ನಮ್ಮ ಟೀಮ್ ತುಂಬಾ ಚೆನ್ನಾಗಿ ಆಡಿದ್ರು, ಯಾಕಂದ್ರೆ ಕಂಟಿನ್ಯೂಸ್ ಮೂರ್ ಮ್ಯಾಚ್ ಆಡಿದ್ರು. ನಮ್ಮ ಕ್ಯಾಪ್ಟನ್, ಎಲ್ಲ ವಿಕೆಟ್ ಪ್ಲೇಯರ್ಸ್ ತುಂಬಾ ಚೆನ್ನಾಗಿ ಆಡಿದ್ರು, ಇವನ್ ಇನ್ಕ್ಲೂಡಿಂಗ್ ಬೌಲರ್ಸ್. ಓಕೆ, ಅವರು ಆಕ್ಚುಲಿ ಎಲ್ಲರೂ ನ್ಯೂನತೆಗಳಿಗೆ ಮಾತಾಡ್ತಾರೆ. ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಬೌಲಿಂಗ್ ಹಾಕೊಂಡು, ಯಾಕಂದ್ರೆ ಇದೇ ಪವರ್ ಹಿಟ್ಟರ್ಸ್ ನ ನಾವು ಬರೀ ನಲವತ್ತೆರಡರ ನಲವತ್ತೊಂದರಲ್ಲಿ ರಿಸ್ಟ್ರಿಕ್ಟ್ ಮಾಡಿ ಗೆದ್ದಿದ್ವಿ, very beginning match of this tournament. So last match actually Power Hitters ತುಂಬಾ ಇಂಟೆನ್ಸಿವಿಟಿ ಆಗಿ ಆಡಿದ್ರು. ಅವ್ರ ಬೌಲಿಂಗ್ ತುಂಬಾ ಚೆನ್ನಾಗಿತ್ತು, ಇವನ್ ಬ್ಯಾಟಿಂಗ್ ಕೂಡ ಅದೇ ತರ ಪ್ರದರ್ಶನ ತುಂಬಾ ಚೆನ್ನಾಗಿತ್ತು. So especially Chetan, I really very good.
Practice ಮಾಡಿ, ನೆಟ್ ಪ್ರಾಕ್ಟೀಸ್ ಮಾಡಿ ಅವರು ಫೈಟ್ ಕೊಟ್ಟಿದಾರಲ್ಲ, ಅದನ್ನ ನಾವು ನಿಜವಾದ ಅಪ್ರಿಷಿಯೇಟ್ ಮಾಡಬೇಕು. ಬಜರಂಗಿ ಬಾಯ್ಸ್ಗೆ ಎಲ್ಲರೂ ಒಂದ್ಸರಿ ಕ್ಲಾಪ್ ಮಾಡಿದ್ದಾರೆ.
ಲೈಫ್ ಸ್ಟೈಲ್ ನಲ್ಲಿ ಏನು ಆರೋಗ್ಯ ಅನ್ನೋದು ಮುಖ್ಯ. ಆರೋಗ್ಯ ಬೇಕು ಅನ್ನೋದಾದ್ರೆ ಈ ಆಟ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಹುಡುಗರು ಪ್ರತಿ ವರ್ಷ ಈ ಏನು D P L one two ಅಂತ ಮಾಡಿದ್ದಾರೆ. ಇದು ಎರಡನೇ ಸೀಸನ್. ಹತ್ತು, ಇಪ್ಪತ್ತು, ಮೂವತ್ತು, ಹಂಡ್ರೆಡ್ ವರೆಗೂ ಸಾಗ್ಲಿ ಅಂತ ಹಾರೈಸ್ತೀನಿ. ಇನ್ನು ನಮ್ಮ ಏನು ಗುಡ್ಡೆ ಮಾಂಸಾಲಿ ಜಾಲಿ ಟೀಮ್ ಏನಿದೆಯೋ, ಈ ಸಾರಿ ಬಿಟ್ಕೊಟ್ಟಿದೀವಿ. ಹಂಗಾಗಿ ಮುಂದಿನ ಸಾರಿ ಹಂಡ್ರೆಡ್ ಪರ್ಸೆಂಟ್ ನಾವು ಫೈನಲ್ ಬರ್ತೀವಿ ಅನ್ನೋ.
ಯುವರಾಜು, ನಟರಾಜು, ಸುಬಡಿ ಇವರೆಲ್ಲ, ಚೇತನ್, ಸೊ ಆಮೇಲೆ ಇನ್ನು ಯಾರೋ ಹೆಸರು ಬಿಟ್ಟಿರೋ ದಯವಿಟ್ಟು ಕಿಶೋರ್ನು, ಸುಮನ್ನು, ಸುನಿ, ಎಲ್ಲ ಆಟಗಾರರು, ಕಲ್ಕೇರ ರಂಜೇಗೌಡನು, ಕ್ರಾಂತಿ, ಮಿಥುನ್ನು, ಇನ್ನು ಯಾರನ್ನ ಬಿಟ್ಟರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಆಯ್ತು ಆಯ್ತು ಹೊಸ ಟೀಮ್.
ಏ, ನಮ್ ಟೀಮ್ ಎಲ್ಲಾ ಹುಡುಗರಿಗೆ ಹೇಳೋದಂದ್ರೆ, ದಯವಿಟ್ಟು ಸೀನಿಯರ್ಸ್ ಸ್ವಲ್ಪ ಫಾಲೋ ಮಾಡ್ರಿ. ಇವತ್ತು ಗೆದ್ದಿರೋ ಮ್ಯಾಚ್ ಆಗಿರ್ಬೋದು, ಸೋತಿರೋ ಮ್ಯಾಚ್ ಆಗಿರ್ಬೋದು, ಎಲ್ಲಾದ್ರಲ್ಲೂ ಮೇನ್ ಆಗಿರೋದು ಸೀನಿಯರ್ಸ್. ನಾನು ಹೇಳ್ತೀನಿ, ಅಟ್ಲೀಸ್ಟ್ ಹತ್ತು ಜನ ಅವ್ರ ಅವ್ರ ತರ ಬರಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಧನ್ಯವಾದಗಳು. ಅವರಿಗೆ ಡಿ ಪಿ ಎಲ್ ತಂಡದ ಆಟಗಾರರಿಂದ, ಅವ್ರ ಕಲ್ಕೆರೆ ಮತ್ತು ದೊಡ್ಡವಲಿ ಗ್ರಾಮಸ್ಥರಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ತಮ್ಮಲ್ಲಿ.
ಅಲ್ಲ ಅಲ್ಲ ಸುಮ್ಮನೆ ಅಲ್ಲ.
Okay okay next.
ಸೋಲು ಎಲ್ಲ ನಮ್ಮವರ, ನಮ್ಮ ಅಂತ ಬಂದ್ರು ಎಲ್ಲ.